ಒಂದು ದೊಡ್ಡ ಸಭೆಯನ್ನ ಸರ್ಕಾರದವರು ಏರ್ಪಡಿಸಿದ್ದಾರೆ. ಹಲವಾರು ಯೋಜನೆಗಳನ್ನ ಒಗ್ಗೂಡಿಸಿ ಕೋಟ್ಯಾಂತರ ರೂಪಾಯಿವನ್ನ ಈ ಭಾಗದಲ್ಲಿ ಅವ್ರು ಖರ್ಚು ಮಾಡ್ತಾರೆ. ಮತ್ತು ವಿಶೇಷವಾಗಿ ಈಗ ತಾನೇ ಮಹದೇವಪ್ಪನವ್ರು ಹೇಳ್ದಂಗೆ ಸುಮಾರು ಎಪ್ಪತ್ತು ನಾಲ್ಕು ವಿವಿಧ ಇಲಾಖೆ, ಇಪ್ಪತ್ನಾಲ್ಕು ವಿವಿಧ ಇಲಾಖೆ ನಮ್ಮ ಫಂಡ್ಗಳನ್ನು ಈ ಒಂದು ಡೆವಲಪ್ಮೆಂಟ್ ಕಾರ್ಯಕ್ಕೆ ಹಾಕಿದ್ದಾರೆ. ಸುಮಾರು ಎರಡು ಸಾವಿರದ ಆರುನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳಷ್ಟು ವೆಚ್ಚ ಇವತ್ತು ಸರ್ಕಾರ ಮಾಡ್ತಾ ಇದೆ. ಮತ್ತು ಇದಕ್ಕೆ ಶಂಕುಸ್ಥಾಪನೆ ನಮ್ಮ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಯಾವುದೇ ಯೋಜನೆ ಬಂದ್ರೂ ಕೂಡ ಸಿದ್ದರಾಮಯ್ಯನವರು ಮೊದಲ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದು ಮೈಸೂರಿಗೆ. ಯಾಕೆ ಅಂದ್ರೆ ಅವ್ರ ಮೈಸೂರ್ ಮೇಲೆ ಬಹಳ ಪ್ರೀತಿ ಮತ್ತು ನಾನು ಅಧಿಕಾರದಲ್ಲಿ ಇರೋವರೆಗೆ ಹೆಚ್ಚಿನ ಕೆಲಸ ಇನ್ನೂ ಮಾಡಬೇಕು ಅನ್ನತಕ್ಕಂಥ ಹುಮ್ಮಸ್ಸು ಅವ್ರ ಹತ್ರ ಇದೆ. ಅದಕ್ಕಾಗಿ ನಿಜವಾಗ್ಲೂ ಅವರ ಸುದೈವ, ನಿಮ್ಮ ಸುದೈವ, ಯಾವಾಗಲೂ ಕೂಡ ಅವರ ಹಣಕಾಸಿನ ಮಂತ್ರಿಯಾಗಿ, ಮುಖ್ಯಮಂತ್ರಿಗಳಾಗಿ ಆ ಹಣವನ್ನ ಯಾವಾಗಲೂ ಅದು ಮೈಸೂರು ಕಡೆನೇ ಹರಿತದೆ. ಇದು ನಿಜ. ಯಾಕಂದ್ರೆ ಮೇಲಿಂದ ಕೆಳಗಡೆ ಹೋಗ್ಬೇಕು ಹೊರತಾಗಿ ಕೆಳಗಿಂದ ಮೇಲ್ಗಡೆ ಬರಲ್ಲ. ಹಾಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಆದರೆ ಬಿಜೆಪಿದವರು ಯಾವ ಕೆಲಸನೂ ಕೂಡ ಮಾಡದೆ ಅವರು ಬರೇ ಟೀಕೆ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬಿಜೆಪಿಯವರು ಟೀಕಾಚಾರ್ಯರು. ಟೀಕೆ ಮಾಡೋದು ಒಂದೇ ಗೊತ್ತು ಅವರಿಗೆ, ಯಾವುದು ಕೂಡ ಅಭಿವೃದ್ಧಿ ಕೆಲಸ ಅವರು ಮಾಡೋದೇ ಇಲ್ಲ. ಮಾಡೋದೇನಂದ್ರೆ ಒಂದು ಕರಪ್ಷನ್. ಆದ್ರೆ ಬೇರೆಯವ್ರಿಗೆ ಹೇಳ್ತಾರೆ ಅವ್ರು ಕರಪ್ಟು, ಇವ್ರು ಕರಪ್ಟು, ಕಾಂಗ್ರೆಸ್ ಸರ್ಕಾರ ಏನ್ ಕೆಲಸ ಮಾಡಿದೆ. ಮೋದಿ ಅವರು ಹಾಗೆ ಹೇಳ್ತಾರೆ, ಪಚ್ಪನ್ ಸಾಲ್ ಮೇ ಕಾಂಗ್ರೆಸ್ ಬಿಜೆಪಿಯವರು ಟೀಕಾಚಾರ್ಯರು, ಟೀಕೆ ಮಾಡೋದು ಒಂದೇ ಗೊತ್ತು ಅವರಿಗೆ, ಯಾವುದು ಕೂಡ ಅಭಿವೃದ್ಧಿ ಕೆಲಸ ಅವರು ಮಾಡೋದೇ ಇಲ್ಲ. ಮಾಡೋದೇನಂದ್ರೆ ಒಂದೇ ಕರಪ್ಷನ್. ಆದ್ರೆ ಬೇರೆಯವ್ರಿಗೆ ಹೇಳ್ತಾರೆ ಅವ್ರು ಕರಪ್ಟು, ಇವ್ರು ಕರಪ್ಟು, ಕಾಂಗ್ರೆಸ್ ಸರ್ಕಾರ ಏನ್ ಕೆಲಸ ಮಾಡಿದೆ. ಮೋದಿ ಅವರು ಹಾಗೆ ಹೇಳ್ತಾರೆ, ಪಚ್ಪನ್ ಸಾಲ್ ಮೇ ಕಾಂಗ್ರೆಸ್ ನೆ ಕ್ಯಾ ಕಿಯಾ. ಅರೆ ನಾವೇನ್ ಮಾಡಿದ್ದೇವೆ ಅದರ ಜನರು ಕಣ್ಣಿನ ಮುಂದೆ ಜನ ನೋಡ್ತಾರೆ, ನೀವೇನ್ ಮಾಡಿದ್ರಿ ಅದು ಹೇಳಿ. ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರ ಕಾಲದಲ್ಲಿ H M T, H A L, B L, B H L ದೊಡ್ಡ ದೊಡ್ಡ ಕಾರ್ಖಾನೆಗಳು ನೆಹರೂಜಿ ಅವರು ಮೈಸೂರು, ಬೆಂಗಳೂರು ಕೊಟ್ಟರು. ಮಹಾರಾಜರ ಕಾಲದಲ್ಲೂ ಕೂಡ ಇಲ್ಲಿ ಸಾಕಷ್ಟು ನಿಮಗೆ ಸಾರ್ವಜನಿಕ ಉದ್ದಿಮೆಗಳಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳು ಇಲ್ಲಿ ಬಂದು ಮೋದಿ ಸಾಹೇಬ್ರೆ ಮತ್ತು ಮೋದಿ ಶಿಷ್ಯ ಎಂದರೇನಿದ್ದಾರೆ, ನೀವು ಹೇಳಿ ನಿಮ್ಮ ಕೊಡುಗೆ ಮೈಸೂರಿಗೇನು, ಬೆಂಗಳೂರಿಗೇನು, ಕರ್ನಾಟಕಕ್ಕೇನು ಅಂತಕ್ಕಂಥ ತಿಳಿಸ್ಬೇಕು. ನಿಮ್ದೇನು ಕೊಡುಗೆ ಇಲ್ಲ, ಆದ್ರೆ ಹೇಳದೆ ಹೇಳೋದು ಜಾಸ್ತಿ. ಅವರು ವಿಶೇಷವಾಗಿ ಏನ್ ಮಾಡ್ತಾರೆ, ಮುಂಜಾನಿಂದ ಸಂಜೆವರೆಗೆ ಟಿವಿಯಲ್ಲಿ ಮಾತ್ರ ಕಾಣೋದು. ಒಂದ್ ದಿವಸ ಕೂಡ ನೀವು ಹೀ ಇಂಥ ಟಿವಿಯಲ್ಲಿ ನೋಡದೆ ಇರ್ತಕ್ಕಂಥ ದಿನ ಒಂದು ಇಲ್ಲ. ಹಿಂದೆ ಪ್ರಧಾನಮಂತ್ರಿಗಳು ಯಾರೂ ಕೂಡ ದೂರದರ್ಶನ್ ಸರ್ಕಾರ ಸ್ವತ್ತದ ಟಿವಿ ಇದ್ರು ಯಾರೂ ಕೂಡ ದಿನ ಎದ್ದು ಇವರಂಗೆ ಟಿವಿಯಲ್ಲಿ ಬೊಗಳ್ತಾ ಇರಲಿಲ್ಲ. ಇವರು ದಿನ ಎದ್ದು ಇಲ್ಲಿ ನಮ್ಮ ದೇಶದಲ್ಲಿ ಮಣಿಪುರ ಅಂತ ಭಾಗದಲ್ಲಿ ರೇಪ್ ಆಗ್ತಾ ಇವೆ, ಎರಡು ಕೋಮುಗಳು ಜಗಳ ಆಡ್ತಾ ಇವೆ, ಎರಡು ಟ್ರೈಬ್ಗಳು ಜಗಳ ಆಡ್ತಾ ಇವೆ, ಅನೇಕ ಜನ ಅನೇಕ ಜನರ ಮನೆ ಸುಟ್ಟೋಗಿವೆ, ಆಸ್ತಿ ಕಳ್ಕೊಂಡಿದ್ದಾರೆ, ಮಕ್ಕಳು ಕಳ್ಕೊಂಡಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಏನೂ ಮಾಡಿಲ್ಲ. ನಲವತ್ತೆಂಟು ಎರಡು ಫಾರ್ಟಿ ಟೂ ಕಂಟ್ರೀಸ್ ಮೋದಿ ಅವರು ಅಡ್ಡಾಡಿದ್ರು, ಇನ್ನೂ ಅಡ್ಡಾಡ್ತಾನೆ ಇದ್ದಾರೆ. ನಲವತ್ತೆರಡು ದೇಶಕ್ಕೆ ಹೋಗಿದ್ದಾರೆ. ಇಲ್ಲಿ ಪಕ್ಕದ ಮಣಿಪುರ್ ನಮ್ಮ ದೇಶದಲ್ಲೇ ಇರ್ತಕ್ಕಂಥದ್ದು, ನಮ್ಮ ಭಾರತ ದೇಶದ ಮಹತ್ವದ ಒಂದು ರಾಜ್ಯ. ಅಲ್ಲಿ ಇವರು ಒಂದ್ ದಿವಸ ಹೋಗಿ ಜನರಿಗೆ ಸಮಾಧಾನ ಮಾಡಲಿಲ್ಲ, ಕಾಳಜಿಯಿಂದ ಹೇಳಲಿಲ್ಲ. ಕಾರಣ ಏನು? ಏನು ಅಲ್ಲಿ ಹೋಗ್ಲಕ್ಕೆ ಹೆದರ್ತಾ ಇದ್ರ? ಅರೆ, ರಾಹುಲ್ ಗಾಂಧಿ ಅವರು ಎರಡು ಸಲ ಹೋದರು ಮಣಿಪುರಂದನೇ. ಅವರು ಎರಡನೇ ತಮ್ಮ ಪಾದಯಾತ್ರೆಯನ್ನ ತೆಗೆದರು. ಆದರೆ ಮೋದಿ ಅವರು ದೇಶದ ಜನ ಸಾಯುವಾಗ ಇವರು ವಿದೇಶದಲ್ಲಿ ಟೂರ್ ಮಾಡ್ತಾರೆ ಮತ್ತು ದೊಡ್ಡ ದೊಡ್ಡ ಪಬ್ಲಿಕ್ ಸೆಕ್ಟರ್ ಏನ್ ಮಹಾರಾಜರ ಕಾಲದಲ್ಲಿ ಆಗಿವು ಅಥವಾ ಏನು ನೆಹರೂಜಿ ಅವರ ಕಾಲದಲ್ಲಿ ಆಗಿತ್ತು, ಅವು ಎಲ್ಲನೂ ಒಂದು ಒಂದು ಅದಾನಿ ಅಂಬಾನಿ ಇವರಿಗೆ ಮಾರ್ತಾ ಇದ್ದಾನೆ. ಅದು ನಿಮ್ಮ ಆಸ್ತಿ, ನಮ್ಮ ನಿಮ್ಮ ಆಸ್ತಿ, ನಮ್ಮ ಟ್ಯಾಕ್ಸ್ ಮೇಲೆ ಕಟ್ಟಂತ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಲಕ್ಷಾಂತರ ಜನ ಕೆಲಸ ಮಾಡ್ತಕ್ಕಂಥ ಕಾರ್ಖಾನೆಗಳು. ಇವತ್ತು ಆ ಕಾರ್ಮಿಕರಿಗೆ ಬೀದಿ ಪಾಲ ಮಾಡಿ ಆ ಆಸ್ತಿಯನ್ನ ಮಾರಿ ಒಬ್ಬನಿಗೆ ಶ್ರೀಮಂತ ಮಾಡಕ್ಕೆ ಇವರು ತನ್ನ ಎಲ್ಲ ಇಡೀ ಶಕ್ತಿ ತನ್ನ ಸರ್ಕಾರವನ್ನ ಬಿಟ್ಟಿದ್ದಾರೆ. ಏರ್ಪೋರ್ಟ್ ತಗೊಳ್ಳಿ, ಪೋರ್ಟ್ ತಗೊಳ್ಳಿ, ರಸ್ತೆ ತಗೊಳ್ಳಿ, ಗಾಳಿ ಮೇಲೆ ಅಡ್ಡಾಡೋದು ವಿಮಾನಗಳು ತಗೊಳ್ಳಿ, ಅದ್ರ ಎಲ್ಲನೂ ಕೂಡ ತನಗೆ ಬೇಕಾದಂತ ಜನರಿಗೆ ಕೊಡ್ತಾ ಇದ್ದ. ಸಂವಿಧಾನ ತಿದ್ದುಪಡಿ ಮಾಡಬೇಕು ಅಥವಾ ಸಂವಿಧಾನಕ್ಕೆ ಪುನಃ ಅದನ್ನ ಬರೀಬೇಕು ಅಂತಕ್ಕಂಥ ಮಾತು ಬಿಜೆಪಿ ಮತ್ತು ನಮ್ಮ ಆರ್ ಎಸ್ ಎಸ್ ದವರು ಮಾಡ್ತಾ ಇದ್ದಾರೆ. ಈ ದೇಶದ ಜನ ನೀವೇನೆಷ್ಟೇ ತಿಪ್ರಿಲಾಗ ಹೊಡಿರಿ, ಸಂವಿಧಾನ ಬದಲಾವಣೆ ಮಾಡಕ್ ಆಗೋದಿಲ್ಲ, ಜನ ಮಾಡಿ ಉಡೋದಿಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ತೀನಿ. ಸಂವಿಧಾನ ಮಾಡಕ್ಕೆ ನೀವು ಅವಕಾಶ ಮಾಡಿಕೊಟ್ರೆ ನೀವು ಸತ್ರಿ, ನಿಮಗೇನು ಹಕ್ಕಿರೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್, ಜವಾಹರ್ಲಾಲ್ ನೆಹರೂಜಿ, ಅನೇಕ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಮೆಂಬರ್ಸ್ ಸೇರಿ ತಯಾರು ಮಾಡಿದಂತ ಸಂವಿಧಾನ ನೀವು ಅದಕ್ಕೆ ತೆಗೆದುಹಾಕ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ.
ಮತ್ತು ಕೆಲವು ಜನ ಹೇಳ್ತಾರೆ ಇದು ಸಂವಿಧಾನ ಅವ್ರೊಬ್ಬರೇ ಏನ್ ಮಾಡಿದಾರ, ಮತ್ತೆ ಯಾರು ಮಾಡಿದಾರಪ್ಪ? ನಿಮ್ ತಾತ ಬಂದ್ ಮಾಡ್ದ ಅಥವಾ ನಿಮ್ಮ ಆರ್ ಎಸ್ ಎಸ್ ದವ್ರು ಬಂದ್ ಮಾಡಿದ್ರ? ಯಾರು ಮಾಡಿದ್ರು? ಇದು ಎಲ್ಲನೂ ಕೂಡ ಎಷ್ಟೇ ಕಷ್ಟ ಬಂದ್ರು ಕೂಡ ಸಂವಿಧಾನ ಸಭೆಯಲ್ಲಿ ಏಳು ಜನ ಸದಸ್ಯರಿದ್ರು. ಆ ಸದಸ್ಯರು ಎಲ್ಲರೂ ಹೇಳ್ತಾರೆ, ಈ ದೇಶದ ಸಂವಿಧಾನವನ್ನ ರೂಪಿಸಕ್ಕೆ ಮುಖ್ಯ ಕಾರಣಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿ. ಮೋದಿಯವರೇ, ಆ ಸಂವಿಧಾನದಿಂದನೇ ನೀವು ಚೀಫ್ ಮಿನಿಸ್ಟರ್ ಆದ್ರಿ, ಆ ಸಂವಿಧಾನದಿಂದನೇ ನೀವು ಪ್ರಧಾನಮಂತ್ರಿ ಆದ್ರಿ. ಮತ್ತು ಸಂವಿಧಾನ ನಮ್ಮ ಪಾರ್ಲಿಮೆಂಟ್ ಒಳಗಡೆ ಹೋಗುವಾಗ ಆ ಸಂವಿಧಾನಗ ಹೀಗೆ ತಲೆಬಾಗಿ ಹಣಿಗೆ ಹಚ್ಕೊಂಡು ಒಳಗಡೆ ಹೋದ್ರಿ. ಅದೇ ಸಂವಿಧಾನ ಕೊಲೆ ಇವತ್ತು ಮೋದಿ ಅವರು ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮಲ್ಲಿ ಇರ್ತಕ್ಕಂಥ ನಿಮಗೆ ಕೊಟ್ಟಂತ ಒಂದು ಅಡಲ್ಟ್ ಫ್ರೆಂಚೈಸ್ ಅಂದ್ರೆ ಎಲ್ಲರಿಗೆ ಒಂದೇ ಹಕ್ಕು, ಓಟಿನ ಹಕ್ಕು, ಗಂಡಿರ್ಲಿ ಹೆಣ್ಣಿರ್ಲಿ, ಶ್ರೀಮಂತರಿರ್ಲಿ ಬಡವರಿರ್ಲಿ, ಯಾವುದೇ ಯಾವ ಜನಾಂಗದವರೇ ಇರಲಿ, ಯಾವ ಜಾತಿಯವರೇ ಇರಲಿ, ಅವರೆಲ್ಲರಿಗೂ ಕೂಡ ಒಂದೇ ಓಟಿನ ಅಧಿಕಾರ ಕೊಟ್ಟಂತವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜವಾಹರ್ಲಾಲ್ ನೆಹರೂಜಿ ಅವರು. ಇದು ಅರ್ಥ ಮಾಡ್ಕೊಳ್ಳಿ. ಈ ನಿಮ್ಮ ಓಟಿನ ಅಧಿಕಾರ ಹೋದ್ರೆ ನಿಮ್ದು ಮುಗೀತು ಕತೆ. ಇನ್ನೂ ಕೂಡ ಆರ್ ಎಸ್ ಎಸ್ ಬಿಜೆಪಿದವ್ರು ಅದೇ ಮಾತಾಡ್ತಾರೆ, ದಿನ ಎದ್ದು ಇದಕ್ಕೆ ಸಂವಿಧಾನಕ್ಕೆ ಹೆಂಗೆ ತೆಗಿಬೇಕು ತೆಗಿಬೇಕು ಅವರ ಪ್ರಯತ್ನ ನಡೆದಿದೆ. ಬಂಧುಗಳೇ, ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಅವಾಗೆಲ್ಲ ಕಾಂಗ್ರೆಸ್ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದೆ, ಅನೇಕ ಒಳ್ಳೆ ಕೆಲಸ ಮಾಡಿದೆ, ಜನರಿಗೆ ಶಕ್ತಿ ತುಂಬತಕ್ಕಂಥದ್ದು, ಆರ್ಥಿಕ ಬಲ ಕೊಡ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು, ಈ ಕೆಲಸ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಹೊರತಾಗಿ ಬೇರೆ ಯಾವ ಪಾರ್ಟಿನೂ ಇಲ್ಲ. ಈ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ ಆಸಾಮಿಂದ ಈ ನಮ್ಮ ಗುಜರಾತ್ವರೆಗೆ ಯಾವುದಾದ್ರೂ ಇವತ್ತು ಪಕ್ಷ ಇದ್ದಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಆ ಕಾಂಗ್ರೆಸ್ ಪಾರ್ಟಿನೇ ತನ್ನ ಮೂಲ ತನ್ನ ಮೂಲ ತತ್ವಗಳನ್ನ ಬಿಡದೆ, ಐಡಿಯಾಲಜಿ ಬಿಡದೆ ಸತತವಾಗಿ ಕೆಲಸ ಮಾಡ್ತಾ ಇದೆ. ನಾವು ಕೆಲವು ಕಡೆ ರಾಜ್ಯ ಕಳ್ಕೊಂಡಿರ್ಬೋದು, ನಾವು ಕೆಲವು ಕಡೆ ಸೋತಿರ್ಬೋದು, ಆದರೆ ಜನ ಕಾಂಗ್ರೆಸ್ ಪಾರ್ಟಿಗೆ ನೆನೆಸ್ಕೊಂಡು ದೇಶದಲ್ಲಿ ಕಾಂಗ್ರೆಸ್ ಉಳಿಬೇಕು, ಸಂವಿಧಾನ ಉಳಿಬೇಕು, ಪ್ರಜಾತಂತ್ರ ಉಳಿಬೇಕು ಮತ್ತು ಕಾಂಗ್ರೆಸ್ ಪಾರ್ಟಿ ಬರಬೇಕು ಅನ್ನತಕ್ಕಂಥ ಆಸೆ ಉಳ್ಳವರು ಜನ ಕೋಟ್ಯಾಂತರ ಜನ ಇದ್ದಾರೆ. ನಮಗೆ ಮತ್ತು ಮೋದಿ ಅವರಿಗೆ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ, ಎರಡು ಪರ್ಸೆಂಟ್ ಎರಡೇ ಪರ್ಸೆಂಟ್ ಎಲೆಕ್ಷನ್ದಲ್ಲಿ. ಆದರೂ ಕೂಡ ಅವ್ರು ಕೆಲವು ಹೀಯಾಳಿಸ್ತಾರೆ, ಹಮ್ ಕಾಂಗ್ರೆಸ್ ಕು ಖತಮ್ ಕರಿಂಗೆ, ಕಾಂಗ್ರೆಸ್ ಮುಕ್ತ ಭಾರತ್. ಎಲ್ಲಪ್ಪ ಮುಕ್ತ ಭಾರತ್? ಇನ್ನೊಂದು ನಮಗ್ ಬಂದಿದ್ರೆ, ಒಂದ್ ಇಪ್ಪತ್ತೈದು ಸೀಟ್ ಬಂದಿದ್ರೆ, ಶಿವಕುಮಾರ್ ಸಿದ್ದರಾಮಯ್ಯನವರು ಇವರೆಲ್ಲ ಸೇರಿ ನಮಗ್ ಹತ್ತು ಸೀಟ್ ಕೊಟ್ಟಿದ್ರೆ ಇನ್ನೂ, ಮತ್ತು ನಮ್ಮ ಮಧ್ಯಪ್ರದೇಶ್ ಮತ್ತು ಇನ್ನೊಂದೆರಡು ಮೂರು ರಾಜ್ಯಗಳಲ್ಲಿ ಎರಡೆರಡು ಮೂರು ಮೂರು ಸೀಟ್ ಬಂದ್ರು ನಮ್ಮ ಮೋದಿ ಅವರು ಏನ್ ಹೇಳ್ತಿದ್ರಲ್ಲ, ಚಾರ್ ಸೋ ಪಾರ್, ಚಾರ್ ಸೋ ಪಾರ್ ಹೋಗಿ ಇನ್ನೂರ ಇಪ್ಪತ್ತಕ್ಕೆ ಬಂದ. ಅಹಂಕಾರ ಅನ್ನೋದು ಮನುಷ್ಯನಿಗೆ ಅಥವಾ ದುರಹಂಕಾರ ಇದ್ರೆ ಒಂದಿಲ್ಲ ಒಂದು ಸಲ ಅವನು ಕೆಳಗ್ ಬೀಳ್ತಾನೆ. ಮ್ಯಾಲ ಏರ್ದವನು ಕೆಳಗ್ ಬರ್ಲೇಬೇಕು. ಚಾಮುಂಡಿ ಬೆಟ್ಟ ಹತ್ತದವನು ಕೆಳಗ್ ಮತ್ತೆ ಇಲ್ಲಿ ಬರ್ಲೇಬೇಕಲ್ಲ, ಏನ್ ಅಲ್ಲೇ ಕುಂತಿರ್ತಾನೆ ಇಪ್ಪತ್ನಾಲ್ಕು ತಾಸು? ಇಲ್ಲ. ಹಾಗೆ ಇವತ್ತು ನಮ್ಮ ಪಕ್ಷ ದೇಶದ ಮೂಲಿ ಮೂಲೆಯಲ್ಲಿ ಕೂಡ ಇದೆ. ಇದಕ್ಕೆ ನಾವೆಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿ, ಈಗ ನಮ್ಮ ಕರ್ನಾಟಕದಲ್ಲಿ ಇದು ಒಳ್ಳೆ ಕೆಲಸ ನಡೆದಿದೆ. ನಮ್ಮ ಐದು ಗ್ಯಾರಂಟಿ ಇಡೀ ದೇಶದಲ್ಲೇ ಪ್ರಸಿದ್ಧವಾಗಿದೆ.
ನಮ್ಮ ಪಕ್ಷದ ಎಲ್ಲ ಮುಖಂಡರು, ಮಂತ್ರಿಗಳು, ವಿಶೇಷವಾಗಿ ಸಿದ್ದರಾಮಯ್ಯನವರು ಮತ್ತು ಶಿವಕುಮಾರ್ ಅವರು ಎಲ್ಲರೂ ಕೂಡ, ನಾವು ಒಬ್ಬರದ ಹೆಸರು ಹೇಳೋದು, ಇವರೆಲ್ಲರೂ ಕೂಡ ಗ್ಯಾರಂಟಿಗಳು ಕೊಟ್ಟಿದ್ದನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಮೋದಿ ಬಿಜೆಪಿ ಸರ್ಕಾರ ಅಥವಾ ಏನಿವತ್ತು ಅವರ ಎಲ್ಲ ಕಡೆ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಆ ಮುಖ್ಯಮಂತ್ರಿಗಳಿಗೆ ಉಸಿರೇ ಇಲ್ಲ, ಬಾಯೇ ತೆರೋದಿಲ್ಲ. ಬರೇ ಅವ್ರ ಪರವಾಗಿ ಯಾರು ಬಾಯಿ ತೆರೀತಾರೆ ಅಥವಾ ನಾ ಹೇಳಬಾರ್ದು ಬೊಗಳ್ತಾರೆ ಅಂತ ಚೆನ್ನಾಗಿರಲ್ಲ, ಯಾರು ಬಾಯಿ ತೆರೀತಾರೆ? ಮೋದಿ ಒಬ್ಬರೇ. ಇಲ್ಲಿ ನಮ್ಮಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕ, ಪ್ರತಿಯೊಬ್ಬ ಮಂತ್ರಿ, ಎಂ ಎಲ್ ಎ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಮಾತಾಡಿ ಕೆಲಸ ಮಾಡತಕ್ಕಂಥ ಜನ ಈ ಕಾಂಗ್ರೆಸ್ನಲ್ಲಿದ್ದಾರೆ. ಇದು ನಮ್ಮ ಪಾರ್ಟಿ, ಇದು ನನ್ನ ಪಾರ್ಟಿ. ಈ ನನ್ನ ಪಾರ್ಟಿಯಲ್ಲಿ ಕೆಲಸ ಮಾಡೋ ಪಾರ್ಟಿಯಲ್ಲಿ ಮಾತಾಡೋ ಜನ ಇದ್ದಾರೆ, ಬೈಯೋ ಜನ ಇದ್ದಾರೆ. ಅಲ್ಲೆಲ್ಲ.